ಈ 2025ನೇ ಈ ವರ್ಷದಲ್ಲಿ ನಡೆಯುತ್ತಿರುವ ಮೊಟ್ಟ ಮೊದಲನೆಯ ಚಂದ್ರಗ್ರಹಣ ಇದೇ ತಿಂಗಳು 14ರಂದು 2025ರ ಶುಕ್ರವಾರದ ದಿನ ನಡೆಯಲಿದೆ. ಈ ಗ್ರಹಣ ಕಾಲದಲ್ಲಿ ಹಲವಾರು ಘಟನೆಗಳು ಸಹ ನಡೆಯುತ್ತವೆ. ಈ ಚಂದ್ರಗ್ರಹಣವು ಖಗ್ರಾಸ ಚಂದ್ರಗ್ರಹಣವಾಗಿದೆ. ಹಾಗಾಗಿ ಈ ಗ್ರಹಣದ ಪ್ರಭಾವ ಎಲ್ಲ 12 ರಾಶಿಗಳ ಮೇಲೆ ಭಿನ್ನ ಭಿನ್ನವಾದ ರೀತಿಯಲ್ಲಿ ಇರುತ್ತದೆ. ಆದರೆ ಇವುಗಳಲ್ಲಿ ಕೆಲವು ರಾಶಿಗಳು ಹೇಗಿವೆ ಅಂದರೆ ತುಂಬಾ ಅದೃಷ್ಟಶಾಲಿ ಮತ್ತು ಭಾಗ್ಯಶಾಲಿ ಅಂತಾನೆ ಹೇಳ್ಬೋದು. ಇವರ ಮೇಲೆ ಈ ಗ್ರಹಣದ ಹೆಚ್ಚಿನ ಶುಭ ಪರಿಣಾಮಗಳು ನೋಡಲು ಸಿಗುತ್ತಿವೆ. ಇವರು ಕೋಟ್ಯಾಧೀಶರಾಗಬಹುದು ಅಂತಾನೆ ಹೇಳ್ಬೋದು. ಇಲ್ಲಿ ಯಾವ ರಾಶಿಯ ಜನರ ಮೇಲೆ ಈ ಖಗ್ರಾಸ ಚಂದ್ರಗ್ರಹಣದ ಪ್ರಭಾವ ಶುಭ ಆಗಿರುತ್ತದೆ, ಚಂದ್ರಗ್ರಹಣವು ನಮ್ಮ ಭಾರತ ದೇಶದಲ್ಲಿ ಎಲ್ಲೆಲ್ಲಿ ಕಾಣುತ್ತದೆ, ಈ ಗ್ರಹಣದ ಸರಿಯಾದ ಸಮಯ ಏನಿದೆ, ಗ್ರಹಣದ ಸೂತಕ ಕಾಲದ ಸಮಯ ಏನಿದೆ, ಜೊತೆಗೆ ಆ ಅದೃಷ್ಟಶಾಲಿ ರಾಶಿಯ ಜನರು ಕೂಡ ಯಾರು, ಈ ರಾಶಿಯ ಜನರ ಮೇಲೆ ಈ ಗ್ರಹಣದ ಪ್ರಭಾವ ಹೇಗಿರುತ್ತೆ, ಜೊತೆಗೆ ನಿಮ್ಮಲ್ಲಿರುವಂತಹ ಹಲವಾರು ಪ್ರಶ್ನೆಗಳಿಗೆ ಇರುವಂತಹ ಉತ್ತರವನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಗ್ರಹಣ ಕಾಲದಲ್ಲಿ ಯಾವ ರೀತಿಯಾದ ಎಚ್ಚರಿಕೆಗಳನ್ನು ನೀವು ಮುಖ್ಯವಾಗಿ ವಹಿಸಿಕೊಳ್ಳಬೇಕು ಅನ್ನೋದನ್ನು ತಿಳಿಸಿಕೊಡ್ತೀವಿ. ಇವುಗಳ ಜೊತೆಗೆ ಕೆಲವು ಮಹತ್ವಪೂರ್ಣವಾದ ಶುಭ ಕಾರ್ಯಗಳನ್ನು ತಿಳಿಸಿಕೊಡ್ತೀನಿ. ಇವುಗಳನ್ನು ಚಂದ್ರಗ್ರಹಣದ ಕಾಲದಲ್ಲಿ ಮಾಡಲೇಬಾರದು. ಜೊತೆಗೆ ಗ್ರಹಣ ಕಾಲದಲ್ಲಿ ನೀವು ಯಾವ ರೀತಿಯಾದ ಕಾರ್ಯಗಳನ್ನು ಮಾಡಬಹುದು ಅಂತ ತಿಳಿಸಿಕೊಡ್ತೀನಿ. ಯಾಕಂದರೆ ಅವುಗಳ ಮೂಲಕ ಲಾಭವನ್ನು ನೀವು ತೆಗೆದುಕೊಳ್ಳಬಹುದು. ಒಂದು ವೇಳೆ ಈ ಎಲ್ಲ ನಿಯಮಗಳನ್ನು ಪಾಲಿಸಿದರೆ ಖಂಡಿತವಾಗಿ ಈ ಚಂದ್ರಗ್ರಹಣದ ಶುಭ ಫಲ ನಿಮಗೆ ದೊರೆಯುತ್ತದೆ. ಗ್ರಹಣ ಕಾಲದಲ್ಲಿ ಯಾವ ರೀತಿಯಾದ ಎಚ್ಚರಿಕೆಗಳನ್ನು ನೀವು ಮುಖ್ಯವಾಗಿ ವಹಿಸಿಕೊಳ್ಳಬೇಕು ಅನ್ನೋದನ್ನು ತಿಳಿಸ್ತೀನಿ. ಜೊತೆಗೆ ನಿಮ್ಮ ಜೀವನದಲ್ಲಿ ಬಂದಿರುವಂಥ ಯಾವುದೇ ರೀತಿಯ ಕಷ್ಟಗಳಿದ್ದರೂ ಅವುಗಳಿಂದ ಸುಲಭವಾಗಿ ನೀವು ಆಚೆ ಬರ್ತೀರಾ. ಹಾಗಾಗಿ ಎಲ್ಲಕ್ಕಿಂತ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಇಷ್ಟ ದೇವರ ಹೆಸರನ್ನು ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ಜೈಕಾರ ಹಾಕಿರಿ. ಸ್ನೇಹಿತರೆ, ಈ ಚಂದ್ರಗ್ರಹಣದ ಪ್ರಭಾವ ನಮ್ಮ ಭಾರತ ದೇಶವನ್ನು ಹಿಡಿದುಕೊಂಡು ಹಲವಾರು ದೇಶಗಳ ಮೇಲೆ ಇದರ ಪ್ರಭಾವ ನೋಡಲು ಸಿಗುತ್ತಿದೆ. ನಮ್ಮ ಜ್ಯೋತಿಷ್ಯದ ಅನುಸಾರವಾಗಿ ಈ ಚಂದ್ರಗ್ರಹಣದ ಸೂತಕ ಕಾಲವು ಗ್ರಹಣ ಹಿಡಿಯುವ 9 ಗಂಟೆ ಮುನ್ನ ಶುರುವಾಗುತ್ತದೆ. ಇದು ಕೆಲವು ರಾಶಿಗಳಿಗಾಗಿ ಶುಭ ಫಲ ನೀಡುತ್ತದೆ, ಕೆಲವು ರಾಶಿಯ ಜನರಿಗಾಗಿ ಅಶುಭ ಫಲ ನೀಡುತ್ತೆ. ಈ ಗ್ರಹಣವು ಏಷ್ಯಾದ ಕೆಲವು ಭಾಗಗಳನ್ನು ಹಿಡಿದುಕೊಂಡು ಕೆಲವು ದೇಶಗಳಲ್ಲಿ ಈ ಗ್ರಹಣ ಕಾಣುತ್ತಿದೆ. ಈ ಗ್ರಹಣವು ಉತ್ತರ ಅಮೆರಿಕ, ದಕ್ಷಿಣ America, Europe, Africa, New Zealand, Asia ಮತ್ತು ಆಸ್ಟ್ರೇಲಿಯಾದ ಕೆಲವು ಭಾಗಗಳಲ್ಲಿ ಕಾಣುತ್ತಿದೆ. ಈ ಏಷ್ಯಾ ಖಂಡದ ಮೇಲೆ ಕಂಡರೂ ಸಹ ಭಾರತದ ಮೇಲೆ ಈ ಗ್ರಹಣದ ಪ್ರಭಾವ ಅಷ್ಟೊಂದು ಇರುವುದಿಲ್ಲ. ರಾಶಿಗಳ ಮೇಲೆ ಶುಭ ಮತ್ತು ಅಶುಭ ಎರಡೂ ರೀತಿಯ ಪ್ರಭಾವಗಳು ಬೀಳುತ್ತವೆ. ನಮ್ಮ ಭಾರತೀಯ ಸಮಯಾನುಸಾರವಾಗಿ 13 ಮಾರ್ಚ್ ರಾತ್ರಿ 11:57 ಗ್ರಹಣದ ಪ್ರಾರಂಭವಾಗುತ್ತದೆ.
ಈ ಗ್ರಹಣವು ಮುಂಜಾನೆ 6 ಗಂಟೆ ಅಂದರೆ 14 ಮಾರ್ಚ್ ಮುಂಜಾನೆ 6 ಗಂಟೆಗೆ ಸಮಾಪ್ತಿಯಾಗುತ್ತದೆ. ಅಂದರೆ ಸಂಪೂರ್ಣವಾಗಿ ಈ ಖಗ್ರಾಸ ಚಂದ್ರಗ್ರಹಣವು 6 ಗಂಟೆಗಳ ಕಾಲ ಇರುತ್ತದೆ. ಇನ್ನು ಇದರ ಸೂತಕ ಕಾಲವನ್ನು ನೀವು ತಿಳಿದುಕೊಳ್ಳಿರಿ. ಹೆಚ್ಚು ಕಡಿಮೆ ರಾತ್ರಿ 12 ಗಂಟೆಗೆ ಇದು ಶುರುವಾಗುತ್ತೆ. ಅಂದರೆ ಇದಕ್ಕಿಂತ 9 ಗಂಟೆಗಳ ಕಾಲ ಮುನ್ನವೇ ಸೂತಕ ಕಾಲದ ಆರಂಭವಾಗಿರುತ್ತದೆ. ಸೂತಕ ಕಾಲದಲ್ಲಿ ಚಿಕ್ಕ ಮಕ್ಕಳು ಅಥವಾ ಅನಾರೋಗ್ಯವಂತ ವ್ಯಕ್ತಿಗಳನ್ನು ಬಿಟ್ಟು ಯಾರೂ ಸಹ ಆಹಾರದ ಸೇವೆ ಮಾಡಬಾರದು. ಈ ಸಮಯದಲ್ಲಿ ತಿನ್ನುವಂತಹ ಕುಡಿಯುವಂತಹ ವಸ್ತುಗಳಲ್ಲಿ ತುಳಸಿ ದಳಗಳನ್ನು ಹಾಕಿಡಬೇಕು. ಜೊತೆಗೆ ಈ ಸಮಯದಲ್ಲಿ ಗರ್ಭಿಣಿ ಮಹಿಳೆಯರು ಲಿಕ್ವಿಡ್ ಪದಾರ್ಥಗಳನ್ನು ಬಿಟ್ಟು ಬೇರೆ ವಸ್ತುಗಳ ಸೇವನೆ ಮಾಡಬಾರದು. ಮನೆಯನ್ನು ಬಿಟ್ಟು ಆಚೆ ಕೂಡ ತಿರುಗಾಡಬಾರದು. ಜೊತೆಗೆ ಸೂಜಿಯಂಥ ಚೂರಿ ಚೂಕಾದ ಅಂತ ಹರಿತಾದಂತಹ ಚೂಪಾದ ವಸ್ತುಗಳನ್ನು ಬಳಕೆಯನ್ನು ಮಾಡಬಾರ್ದು. ಗ್ರಹಣ ಕಾಲದಲ್ಲಿ ಊಟ ಮಾಡೋದು, ನಿದ್ದೆ ಮಾಡೋದನ್ನು ನಿಷೇಧಿಸಲಾಗಿದೆ. ಅಂದರೆ ನಿದ್ದೆ ಊಟ ಮಾಡಬಾರ್ದು, ಪೂಜೆ ಕೂಡ ಮಾಡಬಾರ್ದು. ಚಂದ್ರಗ್ರಹಣ ಕಾಲದಲ್ಲಿ ಈ ಸೂತಕ ಕಾಲದ ನಿಯಮಗಳನ್ನು ಖಂಡಿತವಾಗಿಯೂ ಪಾಲಿಸಬೇಕು. ಇಲ್ಲವಾದರೆ ಹುಟ್ಟುವಂತಹ ಶಿಶುವಿನ ಮೇಲೆ ಇದರ ಕೆಟ್ಟ ಪರಿಣಾಮ ಬೀಳಬಹುದು. ಇಲ್ಲಿ ಈ ಗ್ರಹಣದ ಪ್ರಭಾವ ಕೆಲವು ರಾಶಿಯ ಮೇಲೂ ಸಹ ನೋಡಲಾಗಿದೆ. ಈ ರಾಶಿಯ ಜನರಿಗೆ ಧನಸಂಪತ್ತಿನ ಭಂಡಾರವೇ ಸಿಗಲಿದೆ ಅಂತ ಹೇಳ್ಬೋದು. ಈ ಚಂದ್ರಗ್ರಹಣದ ಸಮಯದಲ್ಲಿ ಅವಶ್ಯಕತೆ ಇದ್ದ ಜನರಿಗೆ ಖಂಡಿತವಾಗಿಯೂ ದಾನ ಧರ್ಮಗಳನ್ನು ಮಾಡಬೇಕು. ಗ್ರಹಣ ಕಾಲದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯ, ಪೂಜೆ ಪಠಣಗಳನ್ನು ಮಾಡಬಾರದು. ಇಲ್ಲಿ ಗ್ರಂಥಗಳನ್ನು ಓದಬಹುದು. ಇಲ್ಲಿ ದೇವರ ಮಂತ್ರಗಳನ್ನು ಜಪ ಮಾಡುವುದು ಉತ್ತಮವಾಗಿರುತ್ತದೆ. ಹೌದು, ಆದರೆ ದೇವರ ಫೋಟೋ ಮೂರ್ತಿಗಳನ್ನು ಸ್ಪರ್ಶಿಸಬಾರದು. ಇಲ್ಲಿ ನೀವು ಮಹಾಮೃತ್ಯುಂಜಯ ಮಂತ್ರ, ಓಂ ನಮಃ ಶಿವಾಯ ಈ ರೀತಿಯಾದಂತಹ ಇಷ್ಟ ದೇವರ ಮಂತ್ರಗಳನ್ನು ನೀವು ಜಪ ಮಾಡಬಹುದು. ಇಲ್ಲಿ ಭಗವದ್ಗೀತೆಯನ್ನು ಓದಬಹುದು. ಇಲ್ಲಿ ಬೇಕಾದರೆ ಗಾಯತ್ರಿ ಮಂತ್ರವನ್ನು ಸಹ ನೀವು ಜಪ ಮಾಡಬಹುದು. ಇಲ್ಲಿ ಹರೇ ಕೃಷ್ಣ ಮಂತ್ರವನ್ನು ಸಹ ನೀವು ಜಪ ಮಾಡಬಹುದು. ಈ ಸಮಯದಲ್ಲಿ ನೀವು ತುಳಸಿ ದಳಗಳ ಸೇವನೆಯನ್ನು ಮಾಡಬಹುದಾಗಿದೆ. ಈ ಗ್ರಹಣವು ನಿಮ್ಮ ಜೀವನದಲ್ಲಿ ಬಂದಿರುವಂತಹ ಹಣಕಾಸಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಸಹ ದೂರ ಮಾಡಲಿದೆ. ಯಾವ ರಾಶಿಯ ಜನರಿಗಾಗಿ ಈ ಚಂದ್ರಗ್ರಹಣವು ತುಂಬಾನೇ ಲಕ್ಕಿ ಆಗಿದೆ ಅಂತ ತಿಳಿದುಕೊಳ್ಳೋಣ. ಎಲ್ಲಕ್ಕಿಂತ ಮೊದಲನೆಯ ಅದೃಷ್ಟಶಾಲಿ ರಾಶಿಯು ಮೇಷರಾಶಿ. ಮೇಷರಾಶಿಯ ಜನರ ಭಾಗ್ಯವು ಈ ಚಂದ್ರಗ್ರಹಣ ಆದ ನಂತರ ಆಗಲಿದೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಒಳ್ಳೆಯ ಪದವಿಯಲ್ಲಿ ಇರುವಂತಹ ಜನರಿಗೆ ಸಹಾಯ ಕೂಡ ಸಿಗಲಿದೆ. ನಿಮ್ಮ ನಿಂತು ಹೋದ ವ್ಯಾಪಾರ ತಾನಾಗಿಯೇ ನಡೆಯಲು ಶುರುವಾಗುತ್ತದೆ. ನಿಮ್ಮ ಜೀವನದಲ್ಲಿ ಧನ ಸಂಪತ್ತು ಬರಲು ಶುರುವಾಗುತ್ತದೆ. ಬಂದಿರುವಂತಹ ಹಣಕಾಸಿನಲ್ಲಿ ವೃದ್ಧಿ ಕೂಡ ಆಗುತ್ತದೆ. ನಿಮ್ಮ ಕುಂಡಲಿಯಲ್ಲಿ ಚಂದ್ರನ ಸ್ಥಿತಿ ಇನ್ನಷ್ಟು ಉತ್ತಮವಾಗಲಿದೆ. ಹಾಗಾಗಿ ಯಾವ ಕಾರ್ಯವನ್ನು ಪ್ರಾರಂಭ ಮಾಡ್ತೀರಾ ಆ ಕಾರ್ಯಗಳಲ್ಲಿ ಯಶಸ್ಸು ಸಿಗಲು ಪ್ರಾರಂಭವಾಗುತ್ತೆ. ಈ ಅವಕಾಶದಲ್ಲಿ ಅನೇಕ ಪ್ರಕಾರದ ಯಶಸ್ಸುಗಳು ಕೂಡ ನಿಮಗೆ ಲಭಿಸಿವೆ. ಇಲ್ಲಿ ಮೇಷರಾಶಿಯ ಜನರಂತೂ ತುಂಬ ಸಮಯದಿಂದ ತಮ್ಮ ದುರ್ಭಾಗ್ಯದಿಂದ ಕಷ್ಟಗಳನ್ನು ಅನುಭವಿಸುತ್ತಿದ್ದರು. ಆದರೆ ಈಗ ಖಂಡಿತವಾಗಿ ನಿಮ್ಮ ದೌರ್ಭಾಗ್ಯ ಪೂರ್ತಿಯಾಗಿ ದೂರವಾಗುತ್ತದೆ. ಇಲ್ಲಿ ನಮ್ಮ ಭಾಗ್ಯವು ನಿಮಗೆ ಸಾಥ್ ಕೊಡಲು ಶುರು ಮಾಡುತ್ತದೆ. ವೃಷಭ ರಾಶಿ.
ರಾಶಿಯ ಜನರಲ್ಲಿ ಸಮಾಜದಲ್ಲಿ ಗೌರವ, ಘನತೆಯಲ್ಲಿ ವೃದ್ಧಿಯನ್ನು ಕಾಣುತ್ತಾರೆ. ಇವರಿಗೆ ಜೀವನದಲ್ಲಿ ಭೌತಿಕ ಸುಖ ಕೂಡ ಕಾಣುತ್ತದೆ ಮತ್ತು ಆರ್ಥಿಕ ಎರಡೂ ರೀತಿಯಲ್ಲೂ ಲಾಭಗಳು ಇವರಿಗೆ ಕಾಣುತ್ತವೆ. ಆರ್ಥಿಕ ಸಂಕಷ್ಟಗಳು, ಸಮಸ್ಯೆಗಳಿಂದ ಮುಕ್ತಿ ಕೊಡಲು ಸಿಗುತ್ತವೆ. ಇಲ್ಲಿ ತಾಯಿ ಲಕ್ಷ್ಮೀ ದೇವಿಯ ಕೃಪೆ ಕೂಡ ಇರಲಿದೆ. ನಿಮಗೆ ಈ ಚಂದ್ರಗ್ರಹಣದ ನಂತರ ಪೂರ್ತಿಯಾಗಿ ವೃಷಭ ರಾಶಿಯ ಜನರಲ್ಲಿ ಬದಲಾವಣೆ ಕಾಣುತ್ತದೆ. ಅದೃಷ್ಟಶಾಲಿ ರಾಶಿ ಸಿಂಹ ರಾಶಿ ಬರುತ್ತದೆ. ಸಿಂಹ ರಾಶಿಯ ಜನರಲ್ಲಿ ಕೋರ್ಟು ಕಚೇರಿಯಂಥ ಸಮಸ್ಯೆಗಳು ನಡೀತಾ ಇದ್ರೆ ಅದರಲ್ಲಿ ಅವರು ಗೆಲುವನ್ನು ಕಾಣ್ತಾರೆ. ಸಮಾಜದಲ್ಲಿ ನಿಮ್ಮ ಘನತೆ ಹೆಚ್ಚಾಗ್ತಾ ಹೋಗುತ್ತದೆ. ಜೊತೆಗೆ ಇಲ್ಲಿ ನೋಡೋದಾದರೆ ಕುಟುಂಬದಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂಥ ಏನಾದರೂ ಸಮಸ್ಯೆ ನಡೀತಾ ಇದ್ರೆ ಅಂತಹ ಸಮಸ್ಯೆಗಳಿಂದ ಮುಕ್ತಿ ಕೂಡ ಸಿಗಲಿದೆ. ಸಮಾಜದಲ್ಲಿ ಗೌರವ, ಘನತೆ ಕೂಡ ನೋಡಲು ಸಿಗ್ತಾ ಇದೆ. ಹಲವಾರು ಮಹತ್ವಪೂರ್ಣವಾದ ಕಾರ್ಯಗಳನ್ನು ನೀವು ಮಾಡಬಹುದು. ಒಳ್ಳೆಯ ಜನರ ಕೂಡ ಭೇಟಿಯಾಗಬಹುದು. ಜೊತೆಗೆ ನೀವು ಬೇಡವಾದ ಕಾರ್ಯಗಳಿಂದ ದೂರ ಇದ್ದಷ್ಟು ಒಳ್ಳೆಯದು. ಇನ್ನು ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯ ಜನರ ಬಗ್ಗೆ ಹೇಳೋದಾದರೆ ಈ ಚಂದ್ರಗ್ರಹಣದ ನಂತರ ಇವರ ಆಗಭಾಗ್ಯ ಬದಲಾವಣೆಯಾಗಲಿದೆ. ಜಮೀನು, ಪ್ರಾಪರ್ಟಿಗೆ ಸಂಬಂಧಪಟ್ಟಂಥ ಏನಾದರೂ ಕೆಲಸಗಳನ್ನು ಮಾಡ್ತಾ ಇದ್ರೆ ಇಲ್ಲಿ ಅದ್ಭುತವಾದ ಲಾಭವನ್ನು ನೋಡಲು ಸಿಗಬಹುದು. ಜೊತೆಗೆ ವ್ಯರ್ಥವಾಗಿ ಹಣ ಖರ್ಚು ಮಾಡುವುದರಿಂದ ನೀವು ಸ್ವಲ್ಪ ದೂರ ಇರಬೇಕು. ಕುಟುಂಬದ ಜನ ಚೆನ್ನಾಗಿರಬೇಕೆಂದರೆ ನೀವು ಖಂಡಿತವಾಗಿಯೂ ಸ್ವಲ್ಪ ಅದೃಶ್ಯವನ್ನು ಪಡಲೇಬೇಕು. ಜೊತೆಗೆ ಈ ಸಮಯ ನಿಮಗಾಗಿ ಸ್ವಲ್ಪ ಉತ್ತಮವಾಗಿರುತ್ತದೆ. ಕೆಲವರು ಈ ಸಮಯದಲ್ಲಿ ನಿಮಗೆ ನಂಬಿಕೆ ದ್ರೋಹ ಕೂಡ ಮಾಡಬಹುದು. ಹಾಗಾಗಿ ಸ್ವಲ್ಪ ಎಚ್ಚರದಿಂದ ಇರುವುದು ಒಳ್ಳೆಯದು. ಇಲ್ಲಿ ನಿಮಗೆ ಧನ ಪ್ರಾಪ್ತಿಯ ಯೋಗವೂ ಕೂಡ ಇರುತ್ತದೆ. ಜೊತೆಗೆ ಕುಟುಂಬದಲ್ಲಿ ಸಂತೋಷದ ವಾತಾವರಣ ಕೂಡ ಇರಲಿದೆ. ಇಲ್ಲಿ ಯಾವುದಾದರೂ ಕಾಂಪಿಟೇಷನ್ಗಾಗಿ ತಯಾರಿ ನಡೆಸ್ತಾ ಇದ್ದರೆ ಸ್ವಲ್ಪ ಶ್ರಮ ಪಡುವ ಅವಶ್ಯಕತೆ ಇರುತ್ತದೆ. ನೌಕರಿ ಪಡೆಯುವ ಯೋಗ ಕೂಡ ಇರುತ್ತೆ. ಜೊತೆಗೆ ನಿಮ್ಮ ಟ್ಯಾಲೆಂಟನ್ನು ತೋರಿಸಿಕೊಳ್ಳುವ ಅವಕಾಶಗಳು ಕೂಡ ಇರುತ್ತೆ. ಇಲ್ಲಿ ನಿಮ್ಮ ಆತ್ಮಸ್ಥೈರ್ಯ ಕೂಡ ಹೆಚ್ಚಾಗಿರುತ್ತದೆ. ಇಲ್ಲಿ ನೀವು ಶುಭ ಸಮಾರಂಭಗಳಲ್ಲಿ ಭಾಗಿಯಾಗಬಹುದು. ಪ್ರಭಾವಶಾಲಿ ಜನರನ್ನು ಕೂಡ ನೀವು ಭೇಟಿಯಾಗಬಹುದು. ಮುಂದಿನ ಅದೃಷ್ಟಶಾಲಿ ಭಾಗ್ಯಶಾಲಿ ರಾಶಿಯು ಧನುರಾಶಿ. ಧನುರಾಶಿಯ ಜನರಲ್ಲಿ ಇನ್ಕಮ್ ಜೊತೆಗೆ ಲಾಭಗಳು ಕೂಡ ಗಳಿಸುತ್ತಾರೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬದಲಾವಣೆ ಕಾಣಬಹುದು. ಜೊತೆಗೆ ಸಮಾಜದಲ್ಲಿ ಗೌರವ ಕಾಣುತ್ತೀರಾ. ಧನಪ್ರಾಪ್ತಿಯ ಯೋಗ ಇರುತ್ತೆ. ಜೀವನ ಸಂಗಾತಿಯ ಜೊತೆಗೆ ಒಳ್ಳೆಯ ಸಮಯ ಕಳೆಯಲು ಅವಕಾಶ ಸಿಗುತ್ತೆ. ಇಲ್ಲಿ ನೀವು ಸಾಧ್ಯವಾದಷ್ಟು ಅವಶ್ಯಕತೆ ಇದ್ದವರಿಗೆ, ಬಡವರಿಗೆ ದಾನವನ್ನು ಖಂಡಿತವಾಗಿ ನೀಡಿರಿ. ಇಲ್ಲಿ ಕೆಲವರು ನಿಮಗೆ ನಂಬಿಕೆ ದ್ರೋಹ ಮಾಡಬಹುದು. ಹಾಗಾಗಿ ಸ್ವಲ್ಪ ಎಚ್ಚರದಿಂದ ಇರಿ. ಮಾನಹಾನಿಯ ಸಮಸ್ಯೆ ಕೂಡ ಇರುತ್ತದೆ. ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು. ಇಲ್ಲಿ ವಿದೇಶ ಪ್ರಯಾಣ ಮಾಡುವ ಅವಕಾಶ ಕೂಡ ಇರುತ್ತೆ.
ಇನ್ಕಮ್ ಕೂಡ ಹೆಚ್ಚಾಗಲಿದೆ. ಧನ ಪ್ರಾಪ್ತಿಯ ಯೋಗ ಇರುತ್ತದೆ. ಇಲ್ಲಿ ನೀವು ನಿಮ್ಮ ಸಿಟ್ಟಿನ ಮೇಲೆ ಕಂಟ್ರೋಲ್ ಇಟ್ಟುಕೊಳ್ಳಬೇಕು. ಕಾರ್ಯಕ್ಷೇತ್ರದಲ್ಲಿ ದೊಡ್ಡ ಪುರಸ್ಕಾರ ಕೂಡ ಸಿಗಬಹುದು. ಕಾನೂನಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದು. ಮುಂದಿನ ಅದೃಷ್ಟಶಾಲಿ ರಾಶಿಯು ಕುಂಭರಾಶಿ. ಕುಂಭರಾಶಿಯ ಜನರಲ್ಲಿ ಇನ್ಕಮ್ ಜೊತೆಗೆ ಲಾಭಗಳು ಕೂಡ ಕಾಣುತ್ತಾರೆ. ಧನ ಪ್ರಾಪ್ತಿಯ ಯೋಗ ಕೂಡ ಇರುತ್ತೆ. ಇಲ್ಲಿ ನೀವು ಕೆಲವು ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುವುದರಿಂದ ಲಾಭಗಳನ್ನು ಕಾಣಬಹುದು. ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಕೆಲವು ವಿಷಯಗಳಲ್ಲಿ ಕಾಳಜಿ ವಹಿಸುವುದು ಇಂಪಾರ್ಟೆಂಟ್ ಇದೆ. ವಿದ್ಯಾರ್ಥಿಗಳು ತಮ್ಮ ಸಮಯವನ್ನು ನಷ್ಟ ಮಾಡದೆ ಅಭ್ಯಾಸದಲ್ಲಿ ತೊಡಗುವುದು ಉತ್ತಮವಾಗಿರುತ್ತದೆ. ತಂದೆ ತಾಯಿಯ ಜೊತೆಗೆ ನೀವು ಒಳ್ಳೆಯ ಸಮಯವನ್ನು ಕಳೆಯಬೇಕು. ಇಲ್ಲಿ ನಿರ್ಧನರಿಂದ ಚಿಕ್ಕ ಪುಟ್ಟ ದಾನಗಳನ್ನು ಮಾಡ್ತಾ ಇರಿ. ಇದರಿಂದ ಒಳ್ಳೆಯ ಲಾಭಗಳನ್ನು ಕಾಣುತ್ತೀರಾ. ಇಲ್ಲಿ ರಾಜನೀತಿಕ ಲಾಭಗಳು ಕೂಡ ಕಾಣುತ್ತೀರಾ. ನೌಕರಿ ಮತ್ತು ಕಾರ್ಯಕ್ಷೇತ್ರದಲ್ಲಿ ಲಾಭಗಳು ಆಗುತ್ತವೆ. ಇನ್ನು ಮುಂದಿನ ಭಾಗ್ಯಶಾಲಿ ರಾಶಿಯು ಕರ್ಕರಾಶಿ. ಕರ್ಕರಾಶಿಯ ಜನರಲ್ಲಿ ಜಮೀನು, ಪ್ರಾಪರ್ಟಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿದ್ರೆ ಅವು ಬಗೆಹರಿಯುತ್ತವೆ. ಕೋರ್ಟು ಕಚೇರಿಯು ಸಮಸ್ಯೆಯಲ್ಲಿ ನೀವು ಜಯವನ್ನು ಸಾಧಿಸುತ್ತೀರಾ. ಇಲ್ಲಿ ಪ್ರಗತಿಯ ಮಾರ್ಗವೂ ಕೂಡ ತೆರೆದಿರುತ್ತದೆ. ವಿದ್ಯಾರ್ಥಿಗಳು ಯಶಸ್ಸನ್ನು ಕಾಣ್ತಾರೆ. ಇಲ್ಲಿ ಪ್ರಯಾಣ ಮಾಡುವುದರಲ್ಲಿ ನೀವು ಸ್ವಲ್ಪ ಹಣವನ್ನು ಖರ್ಚು ಮಾಡಬಹುದು. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಮ ಇಷ್ಟ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ತಿಳಿಸಿ. ಧನ್ಯವಾದಗಳು.